ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ರೈತರು ಈ ದೇಶದ ಶತ್ರುಗಳಲ್ಲ, ಅನ್ನದಾತರು. ಈ ದೇಶದ ಬೆನ್ನೆಲುಬು ಕೂಡ ಆಗಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಹರಿಯಾಣ, ಪಂಜಾಬ್ ಗಡಿಗಳಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ರೈತರ ಕುರಿತು ವರ್ತಿಸುತ್ತಿರುವ ರೀತಿ ಇದೆಯಲ್ಲ, ಅದು ಯಾವುದೋ ಶತ್ರು ದೇಶದ ಸೈನಿಕರು ಈ ದೇಶಕ್ಕೆ ದಾಳಿ ಮಾಡಿದಾಗ ಅವರ ವಿರುದ್ಧ ಕಾರ್ಯಾಚರಣೆಗೆ ಇಳಿದಂತಿದೆ. ಇಪ್ಪತ್ತೊಂದು ಅಂಶಗಳ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗಿಳಿದ ರೈತರು ದಿಲ್ಲಿ ಚಲೋ ಮಾರ್ಚ್ ಹೊರಟಿದ್ದಾರೆ. ಅವರನ್ನ ಹರಿಯಾಣದ ಶಂಭು ಗಡಿಯಲ್ಲಿ ತಡೆಯುವ ಪೊಲೀಸರು ಪೆಲೆಟ್ ಗನ್ ಹೊಡೆಯುತ್ತಿದ್ದಾರೆ. ಡ್ರೋನ್ ಮೂಲಕ ಅಶ್ರುವಾಯು ಸಿಡಿಸ್ತಾ ಇದ್ದಾರೆ. ಯುದ್ಧ ಸದೃಶ್ಯವಾದಂತಹ ಒಂದು ಸನ್ನಿವೇಶ ಹರಿಯಾಣ ಪಂಜಾಬ್ನ ಶಂಭು ಗಡಿಯಲ್ಲಿ ನಿರ್ಮಾಣವಾಗಿದೆ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಗೆಳೆಯರೊಂದಿಗೂ ಸಬ್ಸ್ಕ್ರೈಬ್ ಮಾಡಿಸಿ.
ತಮ್ಮದೇ ದೇಶದ ಪ್ರಜೆಗಳ ವಿರುದ್ಧ ಈ ರೀತಿ ಒಂದು ಸರ್ಕಾರ ನಡೆಸಿಕೊಳ್ಳುವುದು ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿ ಎಂದು ಹೇಳಿದರೂ ತಪ್ಪಿಲ್ಲ.
टीवी वाले मिले हुए हैं, मीडिया वाले मिले हुए हैं, अदानी, अंबानी, नरेंद्र मोदी, ये दस पंद्रह लोगों की टीम है और इनका।
ಭಾರತದ ಇತಿಹಾಸದಲ್ಲಿ ಈ ಹಿಂದೆ ಆಗಿ ಹೋದ ಯಾವುದೇ ಸರ್ಕಾರ ರೈತರು ಎಷ್ಟೆಲ್ಲ ಪ್ರತಿಭಟನೆ ಮಾಡಿದ್ದಾರೆ, ಈ ರೀತಿ ವರ್ತಿಸಿಲ್ಲ ಎನ್ನುವುದು ಗಮನಾರ್ಹ. ಮೋದಿ ಸರ್ಕಾರ ಅಥವಾ ಗೃಹ ಸಚಿವರ ಅಧೀನದಲ್ಲಿ ಬರುವ ದಿಲ್ಲಿ ಪೊಲೀಸರು ರೈತರನ್ನು ದಿಲ್ಲಿ ಪ್ರವೇಶಿಸದಂತೆ ತಡೆಯಲು ಯುದ್ಧ ಸಿದ್ಧತೆಗಳೊಂದಿಗೆ ರೈತರ ಮೇಲೆ ಕಾರ್ಯಾಚರಣೆಗಿಳಿದಿದ್ದಾರೆ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇದನ್ನು ಒಪ್ಪಲು ಸಾಧ್ಯವೇ ಇಲ್ಲ. ಯಾಕಂದರೆ ರೈತರು ಬೆಳೆದ ಮೇಲೆಯೇ ಈ ದೇಶದಲ್ಲಿ ಪ್ರತಿಯೊಬ್ಬರು ಹೊಟ್ಟೆಗೆ ಹಿಟ್ಟನ್ನ, ಅನ್ನವನ್ನ ಇಳಿಸಬೇಕಾಗಿದೆ. ಆದ್ದರಿಂದ ರೈತರ ಬಗ್ಗೆ ಯಾವುದೇ ಸರ್ಕಾರ ಇದ್ರೂ ಗೌರವದಿಂದ ನಡೆದುಕೊಳ್ತದೆ. ಆದರೆ ಮೋದಿ ಸರ್ಕಾರ ಈ ಎಲ್ಲ ಶಿಷ್ಟಾಚಾರವನ್ನ ಉಲ್ಲಂಘಿಸಿದೆ. ಇತ್ತೀಚಿನ ವರದಿಯಂತೆ ಪೊಲೀಸರು ಸಿಡಿಸಿದ ಪೆಲೆಟ್ ಗನ್ನಿಂದಾಗಿ ಮೂವರು ರೈತರ ದೃಷ್ಟಿ ಹೋಗಿದೆ, ಕಣ್ಣು ಕುರುಡಾಗಿದೆ. ಇದೇ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ವಯೋವೃದ್ಧ ರೈತರೊಬ್ಬರು ನಂತರ ಪಂಜಾಬಿನಲ್ಲಿ ಆಸ್ಪತ್ರೆಯೊಂದರಲ್ಲಿ ಮೃತಪಟ್ಟಿದ್ದಾರೆ. ಅಂದರೆ ಇದು ಯಾವ ಸನ್ನಿವೇಶವನ್ನು ತೋರಿಸುತ್ತದೆ? ಯುದ್ಧ ಸದೃಶವಾದ ಸನ್ನಿವೇಶವನ್ನು ಅಲ್ಲವೇ ಎಂದು ಇವತ್ತು ಪ್ರಜ್ಞಾವಂತರೆಲ್ಲರೂ ಪ್ರಶ್ನಿಸ್ತಾ ಇದ್ದಾರೆ. ರೈತರ ಹೋರಾಟ ಇಂದು ನಿನ್ನೆಯದಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರಂಭವಾಗಿದ್ದ ರೈತರ ಹೋರಾಟ ಕೇಂದ್ರ ಸರ್ಕಾರ ತಂದಿದ್ದ ಮೂರು ಕೃಷಿ ಕಾನೂನುಗಳ ರದ್ದುಪಡಿಸುವುದಕ್ಕಾಗಿ ಆರಂಭಗೊಂಡಿತು. ಆಗಲೂ ಕೂಡ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕೆಂದು ಈಗಿನಂತೆ ರೈತರು ತಮ್ಮ ಬೇಡಿಕೆಗಳನ್ನ ಮುಂದಿಟ್ಟಿದ್ದರು. ಸ್ವಾಮಿನಾಥನ್ ಆಯೋಗದ ಶಿಫಾರಸನ್ನ ಪಾಸು ಮಾಡಬೇಕೆಂದು ಆಗಲೂ ರೈತರು ಬೇಡಿಕೆ ಇಟ್ಟಿದ್ರು. ಒಂದು ವರ್ಷಕ್ಕೂ ಹೆಚ್ಚು ಕಾಲ ದಿಲ್ಲಿಯ ಗಡಿಯಲ್ಲಿ ರೈತರು ಮಳೆ, ಚಳಿ, ಬಿಸಿಲು ಎಂದು ಲೆಕ್ಕಿಸದೆ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿದರು. ಅಂತಿಮವಾಗಿ ಪ್ರಧಾನಿ ಮೋದಿಯವರೇ ತನ್ನ ತಪಸ್ಸಿನಲ್ಲಿ ಎಲ್ಲೋ ಲೋಪವಾಗಿದೆ ಎಂದು ಹೇಳುತ್ತಾ ಮೂರು ಕೃಷಿ ಕಾನೂನನ್ನು ರದ್ದುಪಡಿಸಿದರು. ಆ ನಂತರ ರೈತರ ಪ್ರತಿಭಟನೆ ಹಿಂಪಡೆಯುವ ಸಮಯದಲ್ಲಿ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಮಾಡುತ್ತೇವೆ, ಗಡಿಯಲ್ಲಿ ಹಲವಾರು ರೈತರು ಪ್ರತಿಭಟನೆ ವೇಳೆ ಮೃತಪಟ್ಟಿದ್ದರು, ಅವರ ಕುಟುಂಬಗಳಿಗೆ ಕೆಲಸ ಕೊಡುತ್ತೇವೆ, ರೈತರ ಸಾಲ ಮನ್ನಾ ಮಾಡುತ್ತೇವೆ ಎಂದು ಸರ್ಕಾರ ಮಾತು ಕೊಟ್ಟಿತ್ತು. ಆದರೆ ಅದು ಒಂದನ್ನು ಸರ್ಕಾರ ಈಡೇರಿಸಲಿಲ್ಲ. ಆ ಕಾರಣದಿಂದಾಗಿ ರೈತರು ಮತ್ತೆ ಪ್ರತಿಭಟನೆಗಿಳಿದು ದಿಲ್ಲಿಗೆ ಹೊರಟು ಬಂದಿದ್ದಾರೆ. ವೀಕ್ಷಕರೇ ಹೇಳಿ, ಕೊಟ್ಟ ಮಾತು ತಪ್ಪಿರುವುದು ಯಾರು? ರೈತರ ಸರ್ಕಾರವ? ಅದನ್ನ ಪ್ರತಿಭಟಿಸುವ ಹಕ್ಕು ರೈತರಿಗಿಲ್ವೇ? ಇದೆಲ್ಲವನ್ನು ದೇಶ ಇವತ್ತು ನೋಡ್ತಾ ಇದೆ. ಸರ್ಕಾರದ ಯುದ್ಧ ಸದೃಶ ಪರಿಸ್ಥಿತಿ ಹುಟ್ಟು ಹಾಕಿದ್ದನ್ನು ದೇಶ ನೋಡ್ತಾ ಇದೆ. ರೈತರು ಈ ಹಿಂದೆ ನಡೆಸಿದ ಪ್ರತಿಭಟನೆಯಲ್ಲಿ ತಮ್ಮ ಬೇಡಿಕೆಯಲ್ಲಿ ಮುಖ್ಯವಾಗಿದ್ದ ಕೃಷಿ ಕಾನೂನನ್ನು ರದ್ದುಪಡಿಸಿಯೇ ಹೋಗಿದ್ದಾರೆ. ಈಗಲೂ ಹೇಳ್ತಾ ಇರುವುದು, ಸರ್ಕಾರ ಕೊಟ್ಟ ಮಾತನ್ನ ಈಡೇರಿಸಬೇಕು, ಇಲ್ಲದಿದ್ದರೆ ನಾವು ದಿಲ್ಲಿಗೆ ಮುತ್ತಿಗೆ ಹಾಕಿಯೇ ಹಾಕುತ್ತೇವೆ, ಅಂದರೆ ದಿಲ್ಲಿ ಚಲೋ ಮಾಡಿಯೇ ಮಾಡುತ್ತೇವೆ, ನಾವು ಹಿಂದೆ ಸರಿಯುವವರೇ ಅಲ್ಲ ಎಂದು ಸ್ಪಷ್ಟಪಡಿಸುತ್ತಾ ಇದ್ದಾರೆ. ಗಡಿಯಲ್ಲಿ ಇವರನ್ನು ತಡೆಯುವುದಕ್ಕಾಗಿ ಪೊಲೀಸರು ಪೆಲೆಟ್ ಗನ್ನನ್ನ ಹಾರಿಸುತ್ತಿದ್ದಾರೆ, ಡ್ರೋನ್ ಮೂಲಕ ಅಶ್ರುವಾಯು ಸಿಡಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನು ರಸ್ತೆಗೆ ತಡೆಗೋಡೆಯಾಗಿ ಬ್ಯಾರಿಕೇಡ್ ಆಗಿ ಇರಿಸಿದ್ದಾರೆ. ರಸ್ತೆಯಲ್ಲಿ ಹೊಂಡವನ್ನು ತೋಡಲಾಗಿದೆ, ತಂತಿ ಬೇಲಿಯನ್ನು ಮಾಡಲಾಗಿದೆ. ಹೀಗೆ ಅನೇಕ ರೀತಿಯ ಸಿದ್ಧತೆಗಳನ್ನು ಪೊಲೀಸರು ಮಾಡಿಕೊಂಡಿದ್ದಾರೆ ರೈತರು ದಿಲ್ಲಿಗೆ ಬರದಂತೆ ತಡೆಯುವುದಕ್ಕಾಗಿ. ಒಂದು ದೇಶದ ಪ್ರಜೆಗಳಲ್ಲಿ, ಅದು ಕೂಡ ರೈತರಲ್ಲಿ, ಅವರನ್ನ ನಿಯಂತ್ರಿಸುವುದಕ್ಕೆ ಈ ಎಲ್ಲ ಸಿದ್ಧತೆಯನ್ನ ಮಾಡಬಹುದು ಎಂದಾದರೆ ಆ ಸರ್ಕಾರದ ಮಾನಸಿಕತೆ ಎಷ್ಟು ಕೆಟ್ಟದಾಗಿರಬಹುದು ಎಂದು ವೀಕ್ಷಕರೇ ನೀವೇ ಆಲೋಚಿಸಿ. ಈ ಹಿಂದೆ ರೈತರು ಪ್ರತಿಭಟನೆ ನಡೆಸಿದಾಗ ಈ ಸಲ ರೈತರನ್ನ ಬಂಧಿಸಿ ಬಯಲು ಬಂದಿಖಾನೆಯಲ್ಲಿ ಜೈಲಿನಲ್ಲಿ ಇಡಲು ಸರ್ಕಾರ ಹೊರಟಿತ್ತು. ಆದರೆ ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ ರವರು ದಿಲ್ಲಿಯ ಯಾವುದೇ ಸ್ಟೇಡಿಯಂ ಅನ್ನ ರೈತರನ್ನು ಬಂಧಿಸಿಡುವುದಕ್ಕೆ ಕೊಡುವುದಿಲ್ಲ, ರೈತರ ಬೇಡಿಕೆಗಳು ನ್ಯಾಯಯುತವಾಗಿದೆ ಎಂದು ಹೇಳಿದ್ದಾರೆ. ಆನಂತರ ಕೇಜ್ರಿವಾಲ್ರನ್ನು ಇಡಿ ಬಂಧಿಸಬಹುದೆಂದು ಜನರು ಹೇಳ್ತಾ ಇದ್ದಾರೆ. ಜೊತೆಗೆ ಕೋರ್ಟು ಕೇಜ್ರಿವಾಲ್ರು ಇಡಿ ವಿಚಾರಣೆಗೆ ಹಾಜರಾಗಬೇಕು ಎಂದು ಆದೇಶವನ್ನು ನೀಡಿದೆ. ಕೇಂದ್ರದ ಸಚಿವ ಅನುರಾಗ್ ಠಾಕೂರ್ ಅವರು ಪಂಜಾಬ್ನಲ್ಲಿ ಆಮ್ ಆದ್ಮಿ ಸರ್ಕಾರ ಇದೆ, ಅಲ್ಲಿ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಮಾಡಲಿ ಎಂದು ಹೇಳ್ತಾ ಇದ್ದಾರೆ. ಆದರೆ ದಿಲ್ಲಿಯ ಗಡಿಯಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ರೈತರು ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನದ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡಬೇಕೆಂದು ವಾದಿಸುತ್ತಿಲ್ಲ. ಇಡೀ ದೇಶದ ರೈತರಿಗೆ ಅವರ ಫಸಲಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗಬೇಕೆಂದು ಹೋರಾಟ ನಡೆಸ್ತಾ ಇದ್ದಾರೆ. ಅನುರಾಗ್ ಠಾಕೂರ್ ಅಂತವರು ಇದನ್ನು ಇಲ್ಲಿಂದ ಎಲ್ಲಿಗೋ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಹತ್ತಿರ ಇರುವಾಗ ರೈತರು ಪ್ರತಿಭಟನೆಗಿಳಿದದ್ದರಿಂದ ಬಿಜೆಪಿ ಐವತ್ತರಷ್ಟು ಲೋಕಸಭಾ ಸೀಟುಗಳನ್ನು ಕಳಕೊಳ್ಳಲಿದೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ತಮ್ಮ ನ್ಯಾಯ ಯಾತ್ರೆಯನ್ನು ತಂದಾಗ ಜನರು ಕಿಕ್ಕಿರಿದು ಸೇರಿದ್ದು ನಡೆದಿದೆ. ಪ್ರಚಾರ ಮಾಡುವಂತೆ ಈ ಸಲ ಬಿಜೆಪಿ ಗೆಲ್ಲುವುದು ಅಷ್ಟು ಸುಲಭವೂ ಅಲ್ಲ ಎನ್ನುವುದು ಬಿಜೆಪಿಗೂ ಗೊತ್ತಿದೆ. ಕೇಂದ್ರದ ಕೃಷಿ ಸಚಿವ ಅರ್ಜುನ್ ಮುಂಡಾ ಅವರ ನೇತೃತ್ವದಲ್ಲಿ ನಾಲ್ಕು ಸುತ್ತಿನ ಮಾತುಕತೆ ಈಗಾಗಲೇ ನಡೆದಿದೆ. ರೈತರು ಹೇಳುತ್ತಿದ್ದಾರೆ, ಕೇವಲ ಇದು ಚುನಾವಣೆ ಘೋಷಣೆಯಾಗುವವರೆಗೆ ಚರ್ಚೆಯ ನಾಟಕ ನಡೆಯುತ್ತಾ ಇದೆ. ಅಂದರೆ ಸರ್ಕಾರದಲ್ಲಿ ಸಂಪೂರ್ಣ ವಿಶ್ವಾಸವನ್ನ ಕಳ್ಕೊಳ್ಳುವಂತೆ ಮಾಡಿದೆಯಾ ಬಿಜೆಪಿಯ ಕೇಂದ್ರ ಸರ್ಕಾರವೇ ಆಗಿದೆ. ಈ ಹಿಂದೆ ರೈತರಿಗೆ ಮಾತು ಕೊಟ್ಟಂತೆ ನಡೆದುಕೊಳ್ಳುತ್ತಿದ್ರೆ ಈ ಪ್ರತಿಭಟನೆ ನಡೀತಾ ಇರಲಿಲ್ಲ. ಹರಿಯಾಣದ ಗಡಿಯಲ್ಲಿ ರೈತರನ್ನು ಎದುರಿಸಲು ಪೆಲೆಟ್ ಗನ್ನುಗಳು ಬೇಕಾಗಿರ್ಲಿಲ್ಲ. ಡ್ರೋನ್ ಮೂಲಕ ರೈತರ ಮೇಲೆ ಅಶ್ರುವಾಯು ಸಿಡಿಸಬೇಕಾದಂತ ಪ್ರಮೇಯವೂ ಇರ್ತಿರ್ಲಿಲ್ಲ. ರೈತರು ಕಣ್ಣು ಕಳಕೊಳ್ಳಬೇಕಾದಂತ ಸ್ಥಿತಿಯೂ ಇರ್ತಿರ್ಲಿಲ್ಲ, ಸಾಯುವ ಅವಸ್ಥೆಯೂ ಬರ್ತಿರ್ಲಿಲ್ಲ. ಆದ್ರೆ ರೈತರು ಬೇಡಿಕೆಯಾಗಿ ಮುಂದಿಟ್ಟಿರುವ ಸ್ವಾಮಿನಾಥನ್ ಆಯೋಗದ ಶಿಫಾರಸನ್ನ ಜಾರಿ ಮಾಡುವುದೇ ಇರಲಿ, ರೈತರ ಸಾಲ ಮನ್ನಾವೇ ಇರಲಿ, ಕನಿಷ್ಠ ಬೆಂಬಲ ಬೆಲೆ ಕೊಡುವ ವಿಚಾರವೇ ಇರಲಿ, ಸರ್ಕಾರಕ್ಕೆ ದೊಡ್ಡ ವಿಷಯವೇ ಅಲ್ಲ. ಮನಸ್ಸು ಮಾಡಿದರೆ ಅದನ್ನು ಅವರಿಗೆ ಈಡೇರಿಸಬಹುದು. ಆದರೆ ಮನಸ್ಸಿರಬೇಕಾಗುತ್ತದೆ ಅಷ್ಟೇ. ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದುಪಡಿಸುವಾಗ, ಸಿಎಎ ಕಾನೂನು ತರುವಾಗ, ಸಮಾನ ನಾಗರಿಕ ಕಾನೂನು ತಂದಾಗ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಯಾವ ಅಡ್ಡಿಯೂ ಇರಲಿಲ್ಲ.
ತಮ್ಮ ಅಜೆಂಡಾವನ್ನು ಯಾರ ಹಂಗಿಲ್ಲದೆ ನಡೆಸುವ ಸರ್ಕಾರಕ್ಕೆ ರೈತರ ಬೇಡಿಕೆಯನ್ನು ಈಡೇರಿಸಲು ಇಷ್ಟು ಕಷ್ಟ ಆಗೋದು ಯಾಕೆ? ಪೆಲೆಟ್ ಗನ್ನುಗಳೇಕೆ? ಡ್ರೋನ್ ಮೂಲಕ ಅಶ್ರುವಾಯು ಸಿಡಿಸುವುದು ಯಾಕೆ? ಇವೆಲ್ಲವೂ ಕೂಡ ರೈತರ ಬೇಡಿಕೆಗಳನ್ನ ಈಡೇರಿಸಲು ಮನಸ್ಸಿಲ್ಲದ್ದರಿಂದ. ಸರ್ಕಾರ ತಾನು ಮಾಡಿದ್ದೇ ಸರಿ ಎಂದು ವಾದಿಸುವುದನ್ನು ರೈತರು ಒಪ್ಪುವುದೂ ಇಲ್ಲ. ಒಂದು ವರ್ಷ ಅಲ್ಲ, ಎರಡು ವರ್ಷವಾದರೂ ಅವರು ಹೋರಾಟವನ್ನು ಮುಂದುವರಿಸುವ ಛಾತಿಯನ್ನು ಇಟ್ಟುಕೊಂಡಿದ್ದಾರೆ. ಬಹುಶಃ ರೈತರ ಹೋರಾಟ ಬಿಜೆಪಿಗೆ ಬಹುದೊಡ್ಡ ತಲೆನೋವಾಗಿ ಪರಿಣಮಿಸಲಿದೆ. ಅದು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಸೋಲಿಗೂ ಕಾರಣವಾಗಲೂಬಹುದು ಎನ್ನುವಂತ ಮಾತುಗಳು ಈಗ ಜನರ ನಡುವೆ ಚಾಲ್ತಿಯಲ್ಲಿದೆ. ರೈತರನ್ನು ಈ ಸರ್ಕಾರ ನಡೆಸಿಕೊಳ್ಳುತ್ತಿರುವುದು ಸರಿ ಇದೆಯೇ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಖುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.